ಹದಿನೆಂಟು ಎಕರೆ ಈಲ್ಡಿಂಗ್ ಇರ್ತದೆ. ಹದಿನೆಂಟು ಎಕರೆಯಲ್ಲಿ ಒಂದು ಮೂರು ಎಕರೆ ಸಪೋಸ್ ಬರೀ ನಿಂಬೆನೇ ಇದೆ ಸರ್. ಅದರಲ್ಲಿ ಒಂದು ನಿಂಬೆ ಮತ್ತು ಸೀತಾಫಲ ಎಂಟರ್ ಕ್ರಾಪ್ ಆಗಿ ಮಾಡ್ತೀವಿ. ಹಾಂ, ನೀವು ಎಂಟರ್ ಕ್ರಾಪ್ ಆಗಿ ನಿಂಬೆ ಜೊತೆಗೆ ತೆಂಗು, ಅಡಿಕೆ, ಶ್ರೀಗಂಧ, ಮಹಾಗಣಿ, ನುಗ್ಗೆ, ಪಪಾಯಿ ಈ ಥರ ಬೇರೆ ಬೇರೆ ಪ್ಲಾಂಟ್ಸ್ ಎಂಟರ್ ಕ್ರಾಪ್ ಆಗಿ ಮಾಡ್ಕೋಬೋದು ಸರ್. ನಾವು ನಾವು ಅದೇ ಥರ ಸೀತಾಫಲನ ಮಾಡ್ಕೊಂಡಿದ್ದೀವಿ ಸರ್. ನಾವು ಇವಾಗ ರೀಸೆಂಟ್ ಆಗಿ ಒಂದು ಐದು ತಿಂಗಳ ಹಿಂದೆನೇ ಇದು ಪ್ಲಾಂಟೇಶನ್ ಮಾಡಿದ್ದೀವಿ ಸರ್ ನಾವು. ಇದು ನಮ್ದು ತಳಿ ಬಂದ್ಬಿಟ್ಟು ಪರ್ಷಿಯನ್ ಸೀಡ್ಲೆಸ್ lemon ಅಂತ ಸರ್. ಹಾಂ, ಆಮೇಲೆ ಆಸ್ಟ್ರೇಲಿಯನ್ ಬೀಜ ರಹಿತ ನಿಂಬೆನೂ ಅಂತ ಕರೀತಾರೆ ಇದಕ್ಕೆ.
ಆಸ್ಟ್ರೇಲಿಯನ್
ಆಸ್ಟ್ರೇಲಿಯಾ ಬೀಜ ರಹಿತ ನಿಂಬೆ ಸರ್.
ಹಾಂ, ಅಂದರೆ ನೀವು ಪರ್ಷಿಯನ್ ತಳಿಯನ್ನು ಆಸ್ಟ್ರೇಲಿಯಾದಿಂದ ತರಿಸಿದ್ದ?
ಹಾಂ ಸರ್, ಆಸ್ಟ್ರೇಲಿಯಾ ತಳಿ ಸರ್ ಇದು. ಅದಕ್ಕೆ ಒಂದೊಂದು ಕಂಟ್ರಿಯಲ್ಲಿ ಒಂದೊಂದು ಥರ ಕರೀತಾರೆ ಸರ್ ಇದಕ್ಕೆ. Australian lemon ಅಂತಾರೆ ಸರ್ ಇದಕ್ಕೆ, Persian lemon ಅಂತ ಹೇಳ್ತಾರೆ ಸರ್ ಇದಕ್ಕೆ. ಮಾಮೂಲಿ ಕಂಪ್ಲೀಟ್ ಸೀಡ್ಲೆಸ್ ಸರ್, ಬೀಜ ರಹಿತ ನಿಂಬೆ ಹಾಂ ಸರ್. ಮಾಮೂಲಿ ನಾವು ಪ್ಲಾಂಟೇಶನ್ ಮಾಡಿದ ಒಂದು ವರ್ಷಕ್ಕೆಲ್ಲ ಈಲ್ಡ್ ಸ್ಟಾರ್ಟ್ ಆಗುತ್ತೆ ಸರ್.
ಈಗ ಇದೆಲ್ಲ ಐ- ಐದು ತಿಂಗಳದ?
ಐದು ತಿಂಗಳು ಆಯ್ತು ಸರ್. ಇವಾಗ ಒಂದೊಂದು ಆಲ್ರೆಡಿ ಆಲ್ರೆಡಿ ಈಲ್ಡಿಂಗ್ ಅಲ್ಲಿ ಇದೆ ಸರ್, ನೋಡ್ಬೋದು.
ಹಾಂ, ಅದು ಒಂದೊಂದು.
ಅಂದರೆ ಅದು ನಾವೆಲ್ಲ ಕಿತ್ತು ಬಿಡ್ತೀವಿ ಸರ್, ಅದನ್ನ ತೆಗೆದು ಬಿಡ್ತೀವಿ. ಇದು ಒಂದು ವರ್ಷದವರೆಗೂ ಅದ್ರ ಈಲ್ಡ್ ತಗೊಳ್ಳಲ್ಲ ಸರ್.
ಹಾಂ,
ಒಂದು ವರ್ಷದ ನಂತರ ಅದನ್ನ ಈಲ್ಡ್ನ ಎಕ್ಸ್ಪೋರ್ಟ್ ಮಾಡ್ತೀವಿ ಸರ್.
ಅಲ್ಲ, ಬ- ನೀವು ಕೀಳ್ತೀರಿ ಅಂದರೆ ಏನು ಮಾಡ್ತೀರ ಅದನ್ನು?
ಅದು ಬಿಸಾಕ್ಬಿಡ್ತೀವಿ ಸರ್. ಅದು ಮೆಚೂರ್ ಅಂತೂ ಆಗಲ್ಲ ಸರ್.
ಬಿಸಾಕ್ತೀರ?
ಅಂದರೆ ಪ್ಲಾಂಟ್ ಸ್ವಲ್ಪ ಗ್ರೋತ್ ಆಗಲಿ ಅಂತ ಹೇಳ್ಬಿಟ್ಟು ಸರ್. ಅಷ್ಟು ಬೇಗ ತೊಗೊಂಡ್ರೆ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಪ್ಲಾಂಟ್ ಚೆನ್ನಾಗಿ ಗ್ರೋತ್ ಆಗಲ್ಲ. ಹಾಗಾಗಿ ಅದ್ರ ಈಲ್ಡ್ ಎಲ್ಲ ತೆಗೆದು ಬಿಡ್ತೀವಿ ಸರ್. ಹೂ ಬಂದಾಗ ಹೂ ಕಂಡ್ರೆ ಹೂ ತೆಗೆದ್ಬಿಡ್ತೀವಿ. ಅದೇ ಸರ್.
ಹೂವನ್ನು ತೆಗಿತೀರ?
ಹಾಂ ಸರ್, ಹೂ ಕಂಡ್ರೆ ಹೂ ಮಾಮೂಲಿ ಅದಕ್ಕೆ ಅಂತಲೇ ಪರ್ಟಿಕ್ಯುಲರ್ ಆಗಿ ಅದಕ್ಕೆ ಬಿಡಲ್ಲ ಸರ್. ಅದೇ ಏನೋ ಒಂದು ಮಧ್ಯದಲ್ಲಿ ಕೆಲಸ ಮಾಡುವಾಗ ಹಾಗೆ ಕಂಡಿ ಕಂಡಿದ್ದು ಕಂಡಿರೋದೆಲ್ಲ ತೆಗೆದ್ಬಿಡಿ ಅಂತ ಕೆಲಸದವರಿಗೆ ಹೇಳ್ತೀವಿ ಸರ್. ಹಾಂ ಸರ್.
ವಾಟರ್ ಫ್ಲೋ ಕಮ್ಮಿ ಆಗ್ತದೆ.
ಇಲ್ಲ ಇಲ್ಲ ಸರ್, ಅಂದರೆ ನಾವು ಒಂಥರ ಹಿಟಾಚಿ ಸಿಸ್ಟಮ್ ಕಲ್ಟಿವೇಶನ್ ಮಾಡ್ಕೊಂಡಿದ್ದೀವಿ ಸರ್ ಇದಕ್ಕೆ.
ಹಾಂ ಹಾಂ,
ಯಾವ ಥರ ಅಂದರೆ ಸರ್, ಇವಾಗ ಮೊದಲೆಲ್ಲ ಹನ್ನೆರಡು ನಮ್ದು ಇದು ನಾವು ಡಿಸ್ಟೆನ್ಸ್ ಮಾಡಿರೋದು ಹನ್ನೆರಡು ಎಂಟು ಸರ್. ಗಿಡದಿಂದ ಗಿಡಕ್ಕೆ ಎಂಟು ಅಡಿ ಇದೆ ಸರ್, ಸಾಲಿಂದ ಸಾಲಿಗೆ ಹನ್ನೆರಡು ಅಡಿ ಇದೆ ಸರ್. ಹನ್ನೆರಡು ಹನ್ನೆರಡು ಅಡಿಗೆಲ್ಲ ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಿ ಸರ್. ಹನ್ನೆರಡು ಅಡಿ ಮಾರ್ಕೊಂಡು ಮಾರ್ಕಿಂಗ್ ಹಿಟಾಚಿಯಿಂದ ಸರ್ ಮಣ್ಣನ್ನ ಅಲ್ಲೇ ಟ್ರೆಂಚ್ ಮಾಡೋದು ಬಿಡೋದು, ತೆಗೆದು ಬಿಡೋದು ತೆಗೆದು ಮಣ್ಣನ್ನು ಲೂಸ್ ಮಾಡ್ಕೊಂಡಿದೆ ಸರ್. ಲೂಸ್ ಮಾಡ್ಕೊಬಿಟ್ಟು ಸರ್ ಅದಕ್ಕೆ ನಾವು ಕೊಡೋ ಮೆನೂರ್ ಎಲ್ಲ ಆರ್ಗ್ಯಾನಿಕ್ ಮೆನೂರ್ ಕೊಟ್ಟು ಕೊಟ್ಟಿದ್ದೀವಿ ಸರ್. ನಾವು ಮೆನೂರ್ ಎಲ್ಲ ಕೊಟ್ಬಿಟ್ಟು ರೂಟಿವೇಟರಿಂದ ಮಿಕ್ಸಪ್ ಮಾಡಿದ್ದೀವಿ ಸರ್ ಮಣ್ಣು ಜೊತೆಗೆ. ಕಂಪ್ಲೀಟ್ ಒಂದೊಂದು ಹೆಂಟೆ ಎಲ್ಲ ಇರುತ್ತಲ್ಲ ಸರ್, ಅದು ಎಲ್ಲ ಮಣ್ಣು ಜೊತೆ ಮಿಕ್ಸಪ್ ಮಾಡಿ ಮಾಮೂಲಿ ಆಳುಗಳಿಂದ ಬೆಡ್ ರೆಡಿ ಮಾಡ್ಕೊಂಡಿದ್ದೀವಿ ಸರ್. ಬೆಡ್ ರೆಡಿ ಮಾಡ್ಕೊಂಡು ಲ್ಯಾಟ್ರಲ್ ಡಿಪ್ ಲ್ಯಾಟ್ರಲ್ ಹಾಕೊಂಡ್ಬಿಟ್ಟು ವಾಟರ್ ಎಲ್ಲ ಚೆನ್ನಾಗಿ ಚೆಕ್ ಮಾಡ್ಕೊಂಡ್ಬಿಟ್ಟು ನಂತರ ಶೀಟ್ ಹಾಕೊಂಡಿದ್ದೀವಿ ಸರ್. ಶೀಟ್ ಹಾಕೊಂಡು ಪ್ಲಾಂಟೇಶನ್ ಮಾಡಿದ್ವಿ.
ಇವೆಲ್ಲ ಇದು ಡ್ರಿಪ್ ಇರಿಗೇಷನ್ ಮಾಡಿರೋದಾ?
ಡ್ರಿಪ್
ಅಲ್ಲ, ನಮಗೆ ಕೂಡ ನೀವು ಸಜೆಸ್ಟ್ ಮಾಡೋದು ಡ್ರಿಪ್ ಮಾಡಿ ಅಂತ ಹೇಳ್ತೀರಾ ಅಥವಾ?
ಹೌದು, ಡ್ರಿಪ್ ಮಾಡಿದ್ರೆ ಬೆಟರ್ ಸರ್. ಇಲ್ಲಾಂದ್ರೆ ಹೆವಿ ಇವಾಗ ಇದು ನಾಲ್ಕು ವರ್ಷದ ಪ್ಲಾಂಟ್ ಸರ್. ಇವಾಗ ನಾವು ಅದಕ್ಕೆಲ್ಲ ಸಪೋರ್ಟಿಗೆ ಕೋಲ್ ಕೊಟ್ಟಿದ್ದೀವಿ ಸರ್ ಆ ಥರ. ಅದೇ ಇವಾಗೆಲ್ಲ ಸ್ವಲ್ಪ ಈಲ್ಡ್ ಕಮ್ಮಿ ಆಗಿದೆ ಸರ್. ಬೇಸಿಗೆಯಲ್ಲೆಲ್ಲ ಸುಮಾರು ಈಲ್ಡ್ ಕೊಟ್ಟಿದ್ದೀವಿ ಸರ್.
ಹಾಂ,
ಹಾಂ ಸರ್, ಇವಾಗ ಈಲ್ಡ್ ಕಮ್ಮಿ ಆಗಿದೆ.
ಏನಕ್ಕೆ?
ಅಂದರೆ ಅದು ಅಷ್ಟೊಂದು ಈಲ್ಡ್ ಬಿಟ್ಬಿಟ್ಟು ಕೊಂಬೆನೇ ಬಾಕೊಂಡ್ಬಿಡುತ್ತೆ ಸರ್, ಮುರಿದು ಮುರಿದೋಗುತ್ತೆ ಅಂತ.
ಹಾಂ,
ಹಾಂ, ಅಂದರೆ ಇವಾಗ ಹಾಂ ವೇಟ್ ಸರ್, ಅಷ್ಟೊಂದು ಈಲ್ಡ್ ಬಿಡ್ ಬಿಡ್ತಾ ಇರ್ತದೆ ಸರ್.
ವೆಯ್ಟಿಗೆ ಮುರಿದೋಗುತ್ತೆ.
ಈಗ ಮಳೆ
ಹಾಂ, ಇದ್ರದ್ದು ಸ್ಪೆಷಾಲಿಟಿ ಏನು ಸರ್, ಇಂಡಿಯಾದಾಗ ಯಾವ ಕ್ಲೈಮೇಟ್ಗೂ ಅಡ್ಜಸ್ಟ್ ಆಗುತ್ತೆ, ಯಾವ ಸಾಯಿಲ್ಗೂ ಅಡ್ಜಸ್ಟ್ ಆಗುತ್ತೆ ಸರ್. ಇದು ಒಂಥರ ಕಾಡು ಇದ್ದಂಗೆ ಸರ್, ಆರ್ಟಿಸ್ಟ್ ಪ್ಲಾಂಟ್ ಸರ್ ಇದು. ಇದು ಜಾಸ್ತಿ ಮೇಂಟೆನೆನ್ಸ್ ಮಾಡಬೇಕು ಅಂತ ಏನಿಲ್ಲ ಸರ್, ನೀವು ಸಿಂಪಲ್ ಆಗಿ ಬೆಳಿಬೋದು ಸರ್. ನಿಮಗೆ ಜಾಸ್ತಿ ನೀರಾದರೆ ತೊಂದರೆ ಅಂದರೆ ಸ್ಟಾರ್ಟಿಂಗ್ ಒಂದು ವರ್ಷ ನಾವು ಕಾಪಾಡ್ಕೊಳ್ಬೇಕು ಸ್ವಲ್ಪ ಗಿಡ ಗ್ರೋತ್ ಆಗೋವರೆಗೂ ಸರ್. ಅಲ್ಲಿಂದ ಏನು ತೊಂದರೆ ಆಗಲ್ಲ ಸರ್.
ಈಗ ಇದು ಶೇಡಲ್ಲಿ ಅಂದರೆ ಆಲ್ರೆಡಿ ಬೆಳೆದಿರುವ, ಅಲ್ಲ ಅಲ್ಲ ಹೌದು, ಈಗ ಆಲ್ರೆಡಿ ಬೆಳೆದಿರುವ ತೋಟದ ಮಧ್ಯೆ ಹಾಕ್ಬೋದು.
ಅದೇ ಕಂಪ್ಲೀಟ್ ಶೇಡ್ ಇರಬಾರ್ದು ಸರ್, ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಬಿಸಿಲು ಇರಬೇಕು. ಹಾಂ, ಹಾಕ್ಬೋದು ಸರ್. ಅದೇ ಒಂದು ಐವತ್ತು ಪರ್ಸೆಂಟ್ ಆದರೂ ಬಿಸಿಲು ಬೀಳುತ್ತಿರಬೇಕು ಸರ್.
ಬಿಸಿಲು. ಹಾಂ ಹಾಂ ಹಾಂ
ಹಾಂ, ಬೆಳೆಯುತ್ತೆ, ಆದರೆ ಡಿಸೀಸ್ ಬರುತ್ತೆ ಅಂತ ಸರ್.
ಹಾಂ ಫಂಗಲ್ ಇನ್ಫೆಕ್ಷನ್ ಆಗುತ್ತಾ?
ಹಾಂ ಸರ್, ಹೌದು ಸರ್. ಈ ಥರ ಏನಾದರೂ ಕಪ್ಪು ಮಚ್ಚೆ, ಬ್ಲ್ಯಾಕ್ ಫಂಗಸ್ಸು, ವೈಟ್ ಫಂಗಸ್ ಈ ಥರ ಎಲ್ಲ ಬರ್ತಾ ಇರುತ್ತೆ ಸರ್.
ಹಾಂ,
ಹಾಗಾಗಿ
ನೀವು ಇದಕ್ಕೆ
ಅದರಲ್ಲಿ ನಿಂಬೆಗೆ ಸ್ವಲ್ಪ ಶೈನಿಂಗ್ ಬರಬೇಕು ಅಂತಂದರೆ ಬಿಸಿಲು ಬೇಕೇ ಬೇಕು ಸರ್.
ಬೇಕೇ ಬೇಕು. ಹೌದು, ನೀರು ಕಡಿಮೆ ಮಾಡಬೇಕಾ?
ಹೌದು ಸರ್. ಮತ್ತೆ ನೀರೇನು ಜಾಸ್ತಿ ಆದ್ರೆ ಏನು ತೊಂದರೆ ಆಗಲ್ಲ, ಎಷ್ಟು ನೀರು ಕೊಡ್ತೀವಿ ಅಷ್ಟು ಚೆನ್ನಾಗಿ ಈಲ್ಡ್ ಬರುತ್ತೆ ಸರ್. ಆ ಥರ ಏನು ತೊಂದರೆ ಇಲ್ಲ. ನಾವು ಅಂದರೆ ಇವಾಗ ಬೇಸಿಗೆಯಲ್ಲಿ ಅಲ್ಟರ್ನೇಟ್ ಡೇಸ್ ನೀರು ಕೊಡ್ತೀವಿ ಸರ್. ನಾವು ಇವಾಗಂತೂ ನಾವು ಯಾವ ಟೈಮಲ್ಲೂ ನೀರು ಸ್ಟಾಪ್ ಮಾಡಲ್ಲ ಸರ್.
ಹಾಂ,
ಏನಕ್ಕಂದ್ರೆ ನಾವು ಜೀವಾಮೃತ ಸರ್, ನಾವು ಒಂದು ಏಯ್ಟಿ ಪರ್ಸೆಂಟ್ ಆರ್ಗ್ಯಾನಿಕ್ ಆಗಿ ಮಾಡ್ತೀವಿ sir. Seventy eighty percent organic ಮಾಡ್ತೀವಿ. ಎಲ್ಲಾದರೂ ರೇರ್ ಆಗಿ ಡಿಸೀಸ್ ಬಂದರೆ ಅವಾಗ ಮಾತ್ರ ಕೆಮಿಕಲ್ ಆಕ್ಷನ್ ತಗೋತೀವಿ ಸರ್. ನಾವು ತಗೊಳ್ಳಲ್ಲ ಅಂತೆಲ್ಲ ತಗೋತೀವಿ. ನೀರು ಜೊತೆಗೆ ನಮ್ಮ ಡ್ರಿಪ್ ಜೀವಾಮೃತ ಹೋಗುತ್ತೆ ಸರ್.
ಓಕೆ,
ಹಾಂ, ನಾವು ಈ ಥರ ಗೌರ್ಮೆಂಟ್ ಗೊಬ್ಬರ ಕೊಡಲ್ಲ ಸರ್, ಜೀವಾಮೃತ ಇದು ಮಾಡ್ತೀವಿ, ಸಜೆಸ್ಟ್ ಮಾಡ್ತೀವಿ. ಜೀವಾಮೃತ ಎಲ್ಲ ನೀರು ಜೊತೆಗೆ ಹೋಗ್ತೀವಿ. ಹಾಗಾಗಿ ನಾವು ಮಳೆಗಾಲದಲ್ಲೂ ನೀರು ಕೊಡ್ತೀವಿ.
ಬಟ್ ನೀವು ಅದು ಜೀವಾಮೃತ ಸಪ್ಲೈ ಮಾಡುವಾಗ ಅದು ಫಿಲ್ಟರ್ ಮಾಡಿ ಅದು.
ಎಲ್ಲ ಫಿಲ್ಟ್ರೇಷನ್ ಇದೆ ಸರ್, ಅದನ್ನು ತೋರಿಸ್ತೀನಿ ಸರ್.
ಈ ಕೆಳಗಿರೋದು ಎಷ್ಟು ಸರ್?
ಅದು ಆರು ವರ್ಷ ಸರ್.
ಆರು ವರ್ಷ.
ಹಾಂ, ಆರು ವರ್ಷ ಸೇಮ್ ಇದೆ, ನೋಡ್ಕೊಂಡು ಬರೋಣ ಅಂತ ನೋಡ್ಕೊಂಡು.
ಹಾಂ, ಬನ್ನಿ ಬನ್ನಿ.
ಹಾಂ, ಹೈಯೆಸ್ಟ್ ಆರಿಂದ ಏಳು ವರ್ಷದ ಅದೇ.
ಈ ಫ್ರಂಟಲ್ಲಿ ಹಾಕಿದ್ದೀರಲ್ಲ, ಅದು ಎಷ್ಟು ವರ್ಷದ ಗಿಡಗಳು?
ಅದನ್ನು ನಾಲ್ಕು ವರ್ಷ ನಾಲ್ಕು ವರ್ಷ.
ಅದು ನಾಲ್ಕು. ನೀವು ಮೊಟ್ಟೆ ಹೊಡಿತೀರಾ?
ಹಾಂ, ಟ್ರೀಟಿಂಗ್ ಮಾಡ್ತೀವಿ ಸರ್, ಹಾಗಾಗಿ ಅಷ್ಟೊಂದು ರೇಂಜ್ ಬರುತ್ತೆ. ಹೌದು ಸರ್, ಒಂಥರ ನಾವು ಕ್ಲೀನ್ ಮಾಡೋದ್ರಿಂದ ಪ್ಲಾಂಟ್ ರೀಫ್ರೆಶ್ ಆದಂಗೆ ಆಗುತ್ತೆ ಸರ್. ಒಂಥರ ಮತ್ತೆ ಪುನರ್ಜೀವನ ಆದಂಗೆ ಆಗುತ್ತೆ ಸರ್. ಇವಾಗ ಈಲ್ಡಲ್ಲಿ ಚೆನ್ನಾಗಿ ಇವಾಗ ನೋಡಿ, ಅದು ಈಲ್ಡ್ ಸುಮಾರು ಈಲ್ಡ್ ತೊಳೆದು ಗಿಡ ಎಲ್ಲ ಮಂಕಾದಂಗೆ ಆಗಿದೆ ಸರ್ ಇವಾಗ.
ಹ್ಮ್ ಹ್ಮ್
ಹಾಗಾಗಿ ಅದನ್ನು ಪ್ಯೂನ್ ಮಾಡ್ತೀವಿ ಸರ್. ತಿರ್ಗಾ ರೀಫ್ರೆಶ್ ಆಗುತ್ತೆ ಸರ್. ಒಂದೆರಡು ತಿಂಗಳು ಎಲ್ಲ ಗ್ರೋತಿಂಗ್ ಹೋಗುತ್ತೆ. ಅದು ಬಿಟ್ಟರೆ ಮತ್ತೆ ಈಲ್ಡೆಲ್ಲ ಚೆನ್ನಾಗಿ ಬಂದ್ಬಿಡುತ್ತೆ
ಎಂಟೆಂಟು ಅಡಿ ಐಡಿಯಲ್, ಎಂಟೆಂಟು ಅಡಿ ಸಾಕಾಗುತ್ತೆ.
ಮತ್ತೆ ಸರ್. ಎಂಟು ಎಂಟು ಇಲ್ಲ ಸರ್, ಎಂಟು ಹನ್ನೆರಡು ಮಾಡ್ತೀವಿ.
ಅಲ್ಲ, ಗಿಡದಿಂದ ಗಿಡಕ್ಕೆ
ಗಿಡದಿಂದ ಗಿಡಕ್ಕೆ ಹಾಂ ಎಂಟು ಅಡಿ ಮಾಡ್ತೀವಿ.
ಅಂದರೆ ಈಗ ಫಾರ್ ಎಕ್ಸಾಂಪಲ್ ಈಗ ಅಡಿಕೆ ಮಧ್ಯದಲ್ಲಿ ಹಾಕೋದಾದ್ರೆ,
ನಾಲ್ಕು ಗಿಡಗಳ ಮಧ್ಯೆ ಒಂದು ಗಿಡ ಅಂತ ಹಾಕೊಂಡ್ರೆ ಬೆಟರ್ ಸರ್.
ಅಲ್ಲ, ಇ- ಇಲ್ಲೊಂದು ಅಡಿಕೆ, ಇಲ್ಲೊಂದು ಅಡಿಕೆ, ಇಲ್ಲೊಂದು ಅಡಿಕೆ,
ಸ್ಕ್ವೈರಲ್ಲಿ. ಹಾಂ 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 ಸರ್, ಅಲ್ಲಿ
ಹಾಂ, ಅದಲ್ಲ,
ಇಲ್ಲಿ ಹಾಕೋದು ಹಾಕೋಬಾರ್ದು.
ಹಾಕೋದಕ್ಕಿಂತ ಬೆಟರ್ ಸರ್.
ನಾಲ್ಕು ಗಿಡಗಳ ಮಧ್ಯೆ ಅಂತ.
ಇಲ್ಲ ಇಲ್ಲಿ ಈ ಥರ sir, one two three four ಇರುತ್ತಲ್ಲ, ಮಧ್ಯಕ್ಕೆ ಹಾಕೊಂಡ್ರೆ ಬೆಟರ್ ಆಗುತ್ತೆ.
ಓಕೆ,
ಹಾಂ ಸರ್, ಇವಾಗ ಎಂಟು ಎಂಟು ಅಂದರೆ ನಿಮಗೆ ಸುತ್ತಲೂ ಎಲ್ಲ ಓಡಾಡ್ಲಿಕ್ಕೆ ಚಾನ್ಸ್ ಇರುತ್ತೆ ಸರ್.
ಅಲ್ಲಿ ಹಾಕೋರ್ಗಿಂತ ಇಲ್ಲಿ ಹಾಕೊಂಡ್ರೆ ಬೆಟರ್.
ಇದು ಆರು ವರ್ಷದ ಗಿಡಗಳ ಇದು.
ಹಾಂ, ಇದು ಆರು ವರ್ಷದ ನೋಡಿ.
ಈ ಕಾಯಿ ಇದೆಯಲ್ಲ, ಈಗ ಈಗ ಬಿಟ್ಟರೆ ಇದ್ರಲ್ಲಿ ರಸ ಇರ್ತದ, ಇದರಲ್ಲೂ ಚೆನ್ನಾಗಿರ್ತದ?
ಹಾಂ ಸರ್. ಇಲ್ಲ ಇಲ್ಲ ಸರ್, ಅದರಲ್ಲಿ ಏನು ರಸ ಇನ್ನೂ ಇದೆಲ್ಲ ಇನ್ನೂ ಮೆಚೂರ್ ಆಗಬೇಕು ಸರ್.
ಹಾಂ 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 ಹೌದಾ?
ಅದು ಮೆಚೂರ್ ಆದಾಗಲೇ.
ಓ, ಇಲ್ಲಿ ಇಲ್ಲಿ ಕೆಲ ಕಲರ್ ಬಂದಿರ್ತದಲ್ಲ.
ಹಾಂ, ಕಲರ್ ಅದರಲ್ಲಿ ಇರುತ್ತೆ ಸರ್.
ನೀವು ಕಟ್ ಮಾಡೋದು ಕಲರ್ ಆಧಾರದ ಮೇಲೆ ಎಲ್ಲೋ
ಹಾಂ, ಲೈಟ್ ಆದರೂ ಎಲ್ಲೋ ಇಶ್ ಆಗಬೇಕು ಸರ್. ಲೈಟ್ ಎಲ್ಲೋ ಬಂದರೆ ಕಟ್ ಮಾಡ್ತೀವಿ.
ಹಾಂ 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 ಅಂದರೆ ಮುಳ್ಳಿಲ್ಲ ಅಂತ ಯಾವುದೋ ವಿಡಿಯೋದಲ್ಲಿ ನೋಡ್ದಂಗಿತ್ತು ಸರ್. ಹಾಂ ಹಾಂ
ಇಲ್ಲ ಇಲ್ಲ, ಮುಳ್ಳು ಇದೆ ಸರ್, ಕಮ್ಮಿ ಕಡಿಮೆ ಪ್ರಮಾಣದಲ್ಲಿ ಇದೆ, ಬೇರೆ ಕಮ್ಮಿ ಇದೆ.
ಒಟ್ಟು ಸೀಡ್ಲೆಸ್ ಎಲ್ಲ.
ಹಾಂ ಸರ್, ಕಂಪ್ಲೀಟ್ ಸೀಡ್.
ಇದು ಹೇಗೆ ಟಿಶ್ಯೂ ತೊಗೊಂಡು ಮಾಡುವಂಥದ್ದು ಈಗ ನೀವು ಟಿಶ್ಯೂ ಅದನ್ನೇ?
ಟಿಶ್ಯೂ ಕಲ್ಚರ್ ಅಂಗಾಂಶ ಕೃಷಿ ಅಂತ ಸರ್, ಲ್ಯಾಬಲ್ಲಿ ಡೆವಲಪ್ ಮಾಡ್ತಾರೆ. ಹಾಂ ಸರ್,
ಹಾಂ ಹಾಂ ಹಾಂ
ಈಗ ನಮಗೆ ನೀವು ಸ್ಯಾಪ್ಲಿಂಗ್ಸ್ ಕೊಡೋದು ಇಲ್ಲಿಯಾ ಅಥವಾ ಅಲ್ಲಿಯಾ?
ಇಲ್ಲೂ ಇದೆ ಸರ್, ನಿಮ್ಗೆ ಅಲ್ಲಿ ಬೇಕಿದ್ರೆ ಅಲ್ಲೂ ಇದೆ ಸರ್. ಹಾಂ ಸರ್, ಹಾಂ ಇಲ್ಲಿಂದನೇ ಕೊಡ್ತೀವಿ ಸರ್.
ಅಂದರೆ ಇಲ್ಲಿಂದನೇ ಹೋಗೋದು ಅದು, ಇಲ್ಲಿಂದ ಇಲ್ಲಿಂದನೇ ಕೊಡೋದೆಲ್ಲ.
ನೀವು ಇಲ್ಲಿ ಟಿಶ್ಯೂ ಇಲ್ಲಿ ಮಾಡಿದ್ದನ್ನು ಅಲ್ಲಿ.
ಇಲ್ಲ, ಇಲ್ಲಿ ಟಿಶ್ಯೂ ಎಲ್ಲಿ ಮಾಡ್ತಾರೆ ನನಗೆ ಗೊತ್ತಿಲ್ಲ ಸರ್.
ಹಾಂ
ಸ್ಟಾರ್ಟಿಂಗ್ ಬರೋದು ಮಾತ್ರ ಇಲ್ಲೇ. ಇಲ್ಲಿ ಬಂದು ಇಲ್ಲೆಲ್ಲ ಸ್ವಲ್ಪ ನಾವೆಲ್ಲ ರೆಡಿ ಮಾಡ್ತೀವಿ ಸರ್. ಯಾವುದಾದ್ರೂ ಈ ಥರ ಡಬಲ್ ಹಾರ್ಡ್ನಿಂಗ್ ಮಾಡ್ತೀವಿ. ಡಬಲ್ ಹಾರ್ಡ್ನಿಂಗ್ ಮಾಡಿ ಸಾಯೋದೆಲ್ಲ ನಮ್ಮ ಹತ್ರನೇ ಸಾಯಬೇಕು. ಅದಕ್ಕೆ ಸುಮ್ಮನೆ ಯಾವುದಾದ್ರು ಗೊಬ್ಬರ ಕೊಟ್ಬಿಟ್ಟು ಯೂರಿಯಾ ಕೊಟ್ಟು ನೈನ್ಟೀನಲ್ಲಿ ಕೊಟ್ಟು ಏಯ್ಟೀನಲ್ಲಿ ಕೊಟ್ಟು ಸುಮ್ಮನೆ ನೋಡ್ಲಿಕ್ಕೆ ಮಾತ್ರ ಚೆನ್ನಾಗಿ ಕಾಣಂಗೆ ಮಾಡಲ್ಲ ಸರ್. ಹೇಗಿದೆ ಕ್ಯಾಶುವಲ್ ಆಗಿ ಹಾಗೆ ಇರುತ್ತೆ ಸರ್. ನಮ್ಮ ಹತ್ರ ಸಾಯೋ ಪ್ಲಾಂಟ್ಸ್ ನಮ್ಮ ಹತ್ರನೇ ಸಾಯಬೇಕು ಸರ್. ನಿಮಗೆ ಕಷ್ಟ ಇವಾಗ ನಿಮಗೆ ಎಲ್ಲ ರೈತರಿಗೆ ಕೊಟ್ಟು ನಂತರ ನಿಮ್ಮ ಹತ್ರ ತೊಂದರೆ ಆಯ್ತು ಅಂದರೆ ನಾವು ಆ ಥರ ಎಲ್ಲ ಇದು ಮಾಡಲ್ಲ ಸರ್. ಹಾಗೆ
ಇಲ್ಲ ಒಂದ್ಸಲ ಮೈಕ್ರೋ ಡ್ರಿಪ್ ಹಂಗೆ ಹೋಗುತ್ತೆ ಹಿಂಗೆ ಹೋಗುತ್ತೆ.
ಸರ್ ಮಾಮೂಲಿ ಸರ್ ನಾವು ಸಿಸ್ಟಿಸಮ್ ಅಂತ ಬೇರೆ ಮೆಡಿಸಿನ್ ಯಾವುದು ಹಾಕಲ್ಲ ಸರ್. ಹಾಂ ಸರ್, ಸಿಸ್ಟಿಸಮ್ ರೇರಾಗಿ ಸಿಸ್ಟಿಸಮ್ ಸೆಲೆಕ್ಟೆಡ್ ಪ್ಲಾಂಟ್ಸ್ ಕೊಡ್ತೀವಿ ಸರ್ ನಿಮಗೆ.
ಸರ್, ನಿಂತಿದೆ ನೋಡ್ಕೊ,
ತಂತಿ. ಹಾಂ ಹಾಂ
ಕಾಲು ತಗೋದು.
ಸೀತಾಫಲ ಎಲ್ಲ ಇಟ್ಟಿದ್ದಾರೆ ಸರ್.
ಇದೆಲ್ಲ ಎಷ್ಟು ಸಮಯದ ಗಿಡಗಳು?
ಸರ್ ಇದು ಒಂದು ವರ್ಷ ಆಯಿತು ಸರ್. ಗ್ರೀನ್ ಹೌಸಲ್ಲಿ ಒಂದು ವರ್ಷದ ನಂತರ ಡೆವಲಪ್, ಒಂದು ವರ್ಷದಕ್ಕೂ ಡೆವಲಪ್ ಮಾಡಿ ನಂತರ ತಂದು ನಾವು ಪ್ಲಾಂಟೇಷನ್ ಮಾಡಿ ಕೇಬಲ್ ಇದೆ ಅಂದಾಗಲೇ ತಂದು ನರ್ಸರಿ ಇಟ್ಟಿದ್ದೀವಿ ಸರ್. ಹಾಂ ಸರ್, ನೀವು ಡೈರೆಕ್ಟ್ ಹೋಗಿ ಪ್ಲಾಂಟೇಷನ್ ಮಾಡ್ಬೋದು ಸರ್.
ಇದು
ಕಾಂಡ ನೆಟ್ಟಿರೋದ ಇದು?
ಇಲ್ಲ, ಕಾಂಡ ಇಲ್ಲ, tissue culture plant sir, floor ಮುಖಾಂತರ ಡೆವಲಪ್ ಮಾಡ್ತಾರೆ ಸರ್ ಇದನ್ನು.
ಅಂದರೆ ಇದು ಈಗ ಹೋಗಿ ನೇರ ಇವತ್ತು ತಗೊಂಡೋಗಿ ಇವತ್ತೇ ಹಾಕ್ಬೋದಾ ಅಥವಾ ಸಮಯ ತಗೋಬೋದಾ ಸರ್?
ಸರ್ ಹಾಂ ಆಗ್ಬೋದು ಸರ್.
ಒಂದೆರಡು ದಿನ ಇಟ್ಟು, ಅಂದರೆ ಈಗ
ಈ ಒಂದು ಹತ್ತು ದಿವಸನೂ ಇಟ್ಕೊಂಡು ನೀವು ನೆಡ್ಬೋದು ಸರ್, ಆ ಥರ ಏನಿಲ್ಲ.
ಅಲ್ಲ, ಈಗ ಈ ಕೆಲವರು ಹೆಂಗೆ ಅಂದರೆ ಒಂದಷ್ಟು ದಿನ ಇಟ್ಟು ಆಮೇಲೆ ನೆಡಬೇಕು ಅಂತ ಹೇಳ್ತಾರೆ.
ಹೌದೌದು, ಅಂದರೆ ಅದು ನಮ್ಮ ಕ್ಲೈಮೇಟ್ಸ್ಗೆ ಅಡ್ಜಸ್ಟ್ ಆಗಲಿ
ಅದು ಕ್ಲೈಮೇಟ್ ಶಾಕ್
ಹಾಂ
ಅಂತ ಆ ಥರ ಮಾಡ್ತಾರೆ ಸರ್.
ಆಗಿರುತ್ತೆ.
ಹಾಂ ಯಾಕಂದರೆ ನೀವು ಗ್ರೀನ್ ಇದರಲ್ಲಿ ಇಟ್ಟಿರ್ತಾರೆ.
ಹಾಂ ಸರ್, ಹೌದು ಸರ್.
ಕ್ಲೈಮೇಟ್ ಶಾಕಿಂದ ಹೊರಗೆ ಬರಲಿಕ್ಕೆ ಸ್ವಲ್ಪ ಚೇಂಜ್ ಬೇಕಾಗುತ್ತೆ.
ಹೌದು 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 ಹೌದು.
ಎಷ್ಟಿದೆ ಒಂದು
ಹೌದು ಸರ್, ಒಂದು plant ಒಂದು plant three hundred rupees, above hundred ತೊಗೊಂಡ್ರೆ ಟೂ ಸೆವೆಂಟಿ ಸಿಗುತ್ತೆ ಸರ್.
ಫುಲ್ಲೆಲ್ಲ ಹುಳ ಈ ಥರ
ನಿಮ್ಗೆ ಸೆಲೆಕ್ಟೆಡೇ ಕೊಡ್ತೀವಿ ಸರ್, ಆ ಥರ ಏನಿಲ್ಲ. ನೀವೇ ಬೇಕಿದ್ರೆ ಸೆಲೆಕ್ಷನ್ ಮಾಡಬೇಕಂದ್ರೆ ಸೆಲೆಕ್ಷನ್ ಮಾಡಿ ಸರ್.
ಈಗ ನಾವು ಹೋದ ನಂತರ ಇಲ್ಲಿಯ ಇದು ಡಿಸೀಸ್ ಅದೇ ಆ, ಇದಕ್ಕೆ ಸ್ಪ್ರೆಡ್ ಆಗಿದ್ದರೆ ನಾವು ಅಲ್ಲಿ ತಗೊಂಡು ಹೋದ ನಂತರ ಅದು ಆ ಥರ ಡೆವಲಪ್ ಆದರೆ ಹಾಂ ಹೇ
ಹಾಂ ಸರ್, ಸಜೆಸ್ಟ್ ಮಾಡ್ತೀವಿ ಸರ್. ಆ ಥರ ಏನಾದರೂ ಇದ್ದರೆ ನೀವು ಈ ಥರ ಬಂದಿದೆ ಅಂತ ಅಂದರೆ ನಾವು ಏನಾದರೂ ಸ್ಪ್ರೇಯಿಂಗ್ ಮಾಡಿ ಅಂತ ಹೇಳ್ತೀವಿ ಸರ್.
ನೀವು ರೆಗ್ಯುಲರ್ ಇದೇ ಥರ ಹುಳ ಬಂದು ಏನು ಸ್ಪ್ರೇ ಮಾಡ್ತೀರಿ ನೀವು?
ಪ್ಲಾಂಟ್ಸ್ ಒಳಗೆ ಹೇಳ್ತೀವಿ ಸರ್, ನಿಮ್ಗೆ ಏನೇನು ಬೇಕು ಅಂತ ಏನೇನು ಮಾಡಬೇಕಂತ ಎಲ್ಲನೂ ಹೇಳ್ತೀವಿ ಸರ್.
ಅದೆಲ್ಲ ಯಾವುದು?
ಸೀತಾಫಲ ಸರ್ ಅದು.
ನಮಗೆ
ಹಾಂ ಸರ್, ಹಾಂ ಸರ್, ವೇಟ್ ಮಾಡಿ ಸರ್, ಕೊಡ್ತೀನಿ.
ಲೇಟ್ ಆಯ್ತದೆ.
ಇಲ್ಲ, ಲೇಟ್ ಇಲ್ಲ. ಇವ್ರಿಗೆ ಸ್ವಲ್ಪ ಎಲ್ಲ ಸಜೆಷನ್ ಕೊಟ್ಬಿಟ್ಟು ಹೇಳ್ತೀನಿ ಒಂದು ಹತ್ತು ನಿಮಿಷ. ನೀವು ನೋಡ್ತಾ ಇರಿ ಸರ್, ಪ್ಲಾಟ್ ಎಲ್ಲ ನೋಡ್ತಾ ಇರಿ.
ಇದು ಒಂದು ವರ್ಷದ ಗಿಡನ ಇದು?
ಹಾಂ ಸರ್, ಒಂದು ವರ್ಷದ ಗಿಡ ಸರ್ ಅದು.
ಈ ಗ್ರೋತ್ ಬರುತ್ತೆ.
ಇದೇನಿದು?
ಕೃಷಿ ಹೊಂಡ ಅಂತ ಸರ್. ನಮ್ಮದು ನೀವು ಎಲ್ಲ ಬೋರಲ್ಲಿ ನೀರು ಬಂದು ಇಲ್ಲೇ ಸ್ಟೋರ್ ಆಗುತ್ತೆ. ನಾವು ಕೊಡೋ ಮೆನು ಎಲ್ಲ ಇಲ್ಲೇ ಕೊಡ್ತೀವಿ ಸರ್ ನಾವು.
ಹೌದು, ಈ ಹೊಂಡಕ್ಕೇ ಕೊಡುವ.
ಹಾಂ, ಇದಕ್ಕೆ ಕೊಟ್ಬಿಟ್ಟು ಇಲ್ಲಿಂದ ಡಿಸ್ಪ್ಯಾಚ್ ಮಾಡ್ತೀವಿ ಸರ್ ನಾವು.
ಇದಕ್ಕೆ ಜೀವಾಮೃತ ಕೂಡ ಮಿಕ್ಸ್ ಮಾಡ್ತಾರೆ?
ಹಾಂ, ಇಲ್ಲೇ ಮಿಕ್ಸ್ ಮಾಡ್ತೀವಿ ಸರ್ ನಾವು. ಹಾಂ, ಅಲ್ಲಿ ಅಲ್ಲಿಂದ ಇಲ್ಲೇ ಪಂಪ್ ಮಾಡ್ತೀವಿ ಸರ್ ನಾವು.
ಅದು ಕೂಡ ಇಲ್ಲಿ ಮಿಕ್ಸ್ ಆಗುತ್ತೆ.
ಒಂದು ವರ್ಷದ ಗಿಡ ಈ ಲೆಕ್ಕಕ್ಕೆ ಬಿಟ್ಟಿದೆ ನೋಡಮ್ಮ.
ಹಾಂ,
ಈ ಸೈಜ್
ಕಡಿಮೆ ಇನ್ನೂ ಜಾಸ್ತಿ ಬಿಡ್ತದ? ಇಷ್ಟು ಚೆನ್ನಾಗಿ ಬಿಡ್ತದೆ ಒಂದು ವರ್ಷಕ್ಕೆ.
ಜಾಸ್ತಿ ಬಿಡ್ತೀವಿ ನಾವು, ಎಲ್ಲ ಕಿತ್ತು ಬಿಡ್ತೀವಿ ನಾವು.
ಜಾಸ್ತಿ ಬಿಡ್ತಾ ಹೋಗುತ್ತೆ ಈ ಇಯರ್ ಮೇಲೆ. ಈಗ ಕೇಳ್ತಾ ಹೋಗ್ತಾರೆ. ಮತ್ತೆಲ್ಲ ಇನ್ನು
ಸರ್ ವೇಟ್ ಮಾಡ್ತೀನಿ ಅಂದರೆ ಅಲ್ಲಿ ಬನ್ನಿ, ಹೋಗ್ಬನ್ನಿ ಸರ್.
ಹಾಂ ಹಾಂ ಸರಿ.
ಸಪೋಸ್ ಅವ್ರು ಬರಲ್ಲ ಅಂದರೆ ನೋಡಿ ಬನ್ನಿ.
ಆಯ್ತು.
ದೇಶಗಳಿಂದಲೇ ಇದು ಒಂದು ರೆಡಿ ಆಗೋದು ಮಾಮೂಲಿ ಸರ್. ನಮ್ಮದು seventy thousand thousand S T M ready ಆಗುತ್ತೆ sir. Thirty five thousand litre sir, thirty five thousand litre August ಮನೆ ಸರ್. ಹಾಂ ಸರ್, ನಾವೆಲ್ಲ ಕೊಟ್ಟಿಗೆಲ್ಲ ಗುಡ್ಸಿರೋದು, ತೊಳೆದಿರೋದು ನೀರೆಲ್ಲ ಮಧ್ಯೆ ಗುಂಡಿಗೆ ಎಲ್ಲ ಬೇಯಿಸೋ ಥರ ಅದು ಬರುತ್ತೆ ಸರ್. ಅಲ್ಲಿ ಎಲ್ಲ ಸ್ಟೋರ್ ಆಗುತ್ತೆ ಸರ್. ಅದರಿಂದ ನಾವು ಒಂದು ಇಷ್ಟು ಪ್ರಮಾಣದಲ್ಲಿ ಅಂತ ಈ ಇದಕ್ಕೆ ಮತ್ತೆ ಆ ಕಡೆ ಗುಂಡಿಗೆ ಬಿಟ್ಕೋತೀವಿ ಸರ್. ಇದಕ್ಕೆ ಒಂದು ಪ್ರಮಾಣದಲ್ಲಿ ಕಡಲೆ ಹಿಟ್ಟು, ಬೆಲ್ಲ ಎಲ್ಲ ಕೊಟ್ಬಿಟ್ಟು ಒಂದು ಏಳು ದಿವಸದವರೆಗೂ ಚೆನ್ನಾಗಿ ಮಿಕ್ಸಪ್ ಮಾಡ್ಕೋತೀವಿ ಸರ್. ನಂತರ ಇಲ್ಲಿ ಕೆಳಗಡೆ ವಾಲ್ ಇದೆಯಲ್ಲ ಸರ್, ಅದು ವಾಲ್ ಆನ್ ಮಾಡಿದರೆ ಮಾಮೂಲಿ ಫಿಲ್ಟ್ರೇಷನ್ ಆಗಿ ಬರುತ್ತೆ ಸರ್. ಇಲ್ಲಿ ಇಲ್ಲಿಂದ ಮೋಟರ್ ಇದೆ ಸರ್. ಇಲ್ಲಿ ಎರಡು ಸ್ಟೇಜಲ್ಲಿ ಫಿಲ್ಟ್ರೇಷನ್ ಆಗುತ್ತೆ ಸರ್. ಮತ್ತೆ ಇಲ್ಲಿ ಎರಡು ಸ್ಟೇಜಲ್ಲಿ ಫಿಲ್ಟ್ರೇಷನ್ ಆಗಿಬಿಟ್ಟು ನೀರು ಕೃಷಿ ಹೊಂಡ ಇದೆ ಸರ್. ಕೃಷಿ ಹೊಂಡಕ್ಕೆ ಹೋಗಿ ಅಲ್ಲಿ ಬೀಳುತ್ತೆ ಸರ್. ಅಲ್ಲಿ ನೀರು ಜೊತೆ ಮಿಕ್ಸಪ್ ಆಗಿ ಅಲ್ಲಿ ಒಂದು ನಾಲ್ಕು ಸ್ಟೇಜಲ್ಲೆಲ್ಲ ಫಿಲ್ಟ್ರೇಷನ್ ಆಗುತ್ತೆ. ಅಲ್ಲಿ ಫಿಲ್ಟರ್ ಆಗಿ ಡೈರೆಕ್ಟ್ ಡ್ರಿಪ್ ಡ್ರಿಪ್ ಮುಖಾಂತರ ಎಲ್ಲ ಪ್ಲಾಟ್ಗೂ ಹೋಗುತ್ತೆ ಸರ್.
ಈಗ ನಿಮಗೆ ಈ ಟ್ಯಾಂಕ್ ಎರಡು ಟ್ಯಾಂಕ್ ಫಿಲಪ್ ಆದರೆ ಎಷ್ಟು ಸಮಯ ಬೇಕು ಇದು ಫಿಲಪ್ ಆಗಲಿಕ್ಕೆ?
ಹಾಂ ಸರ್. ಅಂದರೆ ಸರ್ ಮಾಮೂಲಿ ಸರ್ ನಾವು ಇವಾಗ ಏಳು ದಿವಸಕ್ಕೆಲ್ಲ ಜೀವಾಮೃತ ರೆಡಿ ಆಗುತ್ತೆ ಸರ್.
ಸರಿ, ಈ ಎರಡು ಟ್ಯಾಂಕ್ ಹಾಂ
ಹಾಂ ಸರ್, ನಾವು ದಿವಸ ಹತ್ತು ಸಾವಿರ ಲೀಟರ್ ಕೊಡ್ತೀವಿ ಸರ್ ನಾವು. ಇವಾಗ ಆ ಟ್ಯಾಂಕ್ ಖಾಲಿ ಆಗೋಷ್ಟರಲ್ಲಿ ಈ ಟ್ಯಾಂಕ್ ಟ್ಯಾಂಕ್ ತುಂಬ್ತೀವಿ.
ಟೋಟಲ್ ನಾವು ಫೋರ್ಟಿ ಏಕರ್ಸಿಗೆ ಸಾಕಾಗ್ತದೆ ಎರಡೆರಡು ದಿನಕ್ಕೆ.
ಹಾಂ, ಎಲ್ಲ ಫೋರ್ಟಿ ಏಕರ್ಸು ಸಾಲುತ್ತೆ ಸರ್. ಹಾಂ, ಅಂದರೆ ದಿನ ಕೊಡ್ತೀವಿ ಸರ್ ನಾವು, ದಿನ ಕೊಡ್ತೀವಿ ಸರ್.
ಹೌದು ಹೌದು. ಇದು ಇದರ ಎಂಟೈರ್ ಪ್ರೋಸೆಸ್ ಈ ಯೂನಿಟ್ ಮಾಡಲಿಕ್ಕೆ ನಿಮಗೆ ಎಷ್ಟು ಕಾಸ್ಟ್ ಬೀಳ್ತಿದೆ
ಅಂದರೆ ಒಂದು ಎಂಟರಿಂದ ಹತ್ತು ಆವಾಗಿನ ಟೈಮಲ್ಲಿ ಒಂದು ಆರು ಏಳು ವರ್ಷ ಆಯಿತು, ಹತ್ತು ಲಕ್ಷ ಬಿದ್ದಿರ್ಬೋದು ಸರ್.
ಒಂದು ಅಂದಾಜು? ಇದು ಮಾಡಿದರೆ ನಿಮಗೆ ಅದರ ಹಿಂದೆ ಕೆಲಸ ಮಾಡುವಂಥದ್ದು ತಪ್ಪುತ್ತೆ, ಹೋಗಿ ಹಾಕುವಂಥದ್ದು.
ಹೌದು ಸರ್, ಹೌದು. ಏನು ಇವಾಗ ನಾವು ಮೇ ಮಾಮೂಲಿ ಒಂದು ಸ್ವಿಚ್ ಹಾಕಿದ್ರೆ ಎಲ್ಲ ಆಟೋಮೆಟಿಕ್ ಆಗುತ್ತೆ ಸರ್. ಇವಾಗ ಮಾಮೂಲಿ ಒಂದು ಡ್ರಮ್ಮಲ್ಲಿ ಮಾಡ್ಕೊಂಡಾದ್ರೆ ನಾವು ದಿನಾ ಅದಕ್ಕೆ ರೊಟೇಟ್ ಮಾಡಬೇಕಾಗುತ್ತೆ.
ಆದರೆ ಈಗ ಸ್ಲರಿ ಎಲ್ಲ ಅದು ಕೆಳಗೆ ಫಾರ್ಮ್ ಆಗಿರ್ತದೆ. ಅಂದರೆ ಅದರ ಅಂದರೆ ಅದು ಈಗ ನೀವು ಜೀವಾಮೃತ ಮಾಡಿದಾಗ ತೀರದು ಗಟ್ಟಿ ಗಟ್ಟಿ ಥರ.
ಅರ್ಥ ಆಗಲಿಲ್ಲ ಸರ್. ಹಾಂ ಸರ್, ಗಟ್ಟಿ ಅಂತಲ್ಲ ಸರ್, ರೊಟೇಷನ್ ಮೋಟರ್ ಇದೆ. ಕರೆಂಟ್ ಇಲ್ಲ ಸರ್. ಕರೆಂಟ್ ಇರುವಾಗ ಕಂಟಿನ್ಯೂಸ್ ಮಿಕ್ಸಪ್ ಆಗುತ್ತೆ ಸರ್, ರೊಟೇಟ್ ಆಗ್ತಾ ಇರುತ್ತೆ.
ಓಕೆ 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 ಅಲ್ಲಿ ಮಿಷನ್ ಇದೆ ಒಳಗೆ.
ಆ ಮಿಷಿನ್ ಮೋಟ್ರ್ ಇದೆ ಸರ್, ಆ ಥರದ್ದು ಮೋಟ್ರ್ ಇದೆ, ಕಂಟಿನ್ಯೂಸ್ ರೊಟೇಟ್ ಆಗ್ತಾ ಇರುತ್ತೆ ಸರ್.
ಹಾಂ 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 ಹಾಂ
ನಾವು ಕಡಲೆ ಹಿಟ್ಟು, ಬೆಲ್ಲ, ಬ್ಯಾಕ್ಟೀರಿಯಾಸ್ ಹಾಕ್ತೀವಿ ಸರ್.
ಯಾವುದು?
ಬ್ಯಾಕ್ಟೀರಿಯಾ ಸರ್, ಹೇಳ್ತಾರೆ ಸರ್, ಬ್ಯಾಕ್ಟೀರಿಯಾಸ್ ಅಂತ ಅದು ಹಾಕ್ತೀವಿ. ಅಂದರೆ ಡಿಕಂಪೋಸ್ ಆಗ್ಲಿಕ್ಕೆ ಹೆಲ್ಪ್ ಮಾಡುತ್ತೆ ಸರ್.
ಮಗಳು ಬಾ ಈ ಕಡೆ, ಈ ಕಡೆ ಬಾ, ಹೋಗಂಗಿಲ್ಲ, ಬರ್ಪಿಲ್ಲಿ
ಹಲೋ, ನೆಲ್ಲಿ ಪ್ಲಾಟಿಗೆ ಹೋಗಿ ಅಣ್ಣ, ನೆಲ್ಲಿ ಪ್ಲಾಟ್ ಕೆಳಗಡೆ ಪ್ಲಾಟ್ ಸ್ಟಾರ್ಟ್ ಮಾಡಿ ಅಣ್ಣ, ಹೋಗಿ.
ಬರ್ಪಿಲ್ಲಿ.
ಮಲ್ನಾಡು.
ಹೌದು ಸರ್, ಗಿಡ್ಡಿದೆ, ಮಲ್ನಾಡು ಗಿಡ್ಡ ಇದೆ ಸರ್. ಮಾಮೂಲಿ ಆಂಧ್ರ ತಳಿಗಳಿದೆ.
ಏನ್ ಮಾಡ್ತಾರ ಅವರು ಕೇಳಿ.
ಹುಷಾರು ಸರ್.
ನಾವು ಒಂದು ತಗೋಬೇಕಂತ ಮನೇಲಿ.